ನಮಸ್ಕಾರಪ್ಪ ನನ್ನೆಲ್ಲ ರೈತರಿಗೆ ಮತ್ತು ಎಲ್ಲ ನಮ್ಮ ಟ್ರ್ಯಾಕ್ಟರ್ ಲವರ್ಸ್ಗಳಿಗೆ. ಇವತ್ತೊಂದಿನ ಒಂದು ಕಟಾವ್ ಮಿಷನ್ ಇದು, ಬೆಲ್ಟ್ ಡ್ರೈವ್ ಚೈನ್ ಸಿಸ್ಟಮ್. ಬೆಲ್ಟಿಂದ ನೋಡ್ರಿ, ಬೆಲ್ಟ್ ಸಹಾಯದಿಂದ ರನ್ ಆಗೋದು. Claas ಕಂಪ್ನಿದು ಕಟಾವ್ ಮಿಷನ್ ಇದು. ಹೆಸರು ಕಟಾವ್ ಮಾಡಾಕಂತಿತ್ತು, ಹಂಗಾಗಿ ಒಂದು ಇನ್ಫಾರ್ಮೇಶನ್ ಇರಲಿ ಅಂತೇಳಿ ಒಂದು ವಿಡಿಯೋ ಮಾಡೀನಿ, ಎಲ್ಲರಿಗೂ ಅದ್ರ ಬಗ್ಗೆ ಗೊತ್ತಾಗಲಿ ಅಂತೇಳಿ. Claas ಕಂಪ್ನಿ ಕಟಾವ್ ಮಿಷನ್ ನೋಡ್ರಿ ಇದು, ಹೆಸರು ಕಟಾವ್ ಮಾಡಂತೆ. ಇದಕ್ಕೆ ಗಾಲಿಲ್ಲ, ಬೆಲ್ಟ್ ಸಹಾಯದಿಂದ ರನ್ ಆಗುತ್ತೆ ಇದು. ಯಾವ ಥರ ವರ್ಕ್ ಆಗುತ್ತೆ ಅವ್ರ ಕಡೆಯನ್ನು ತಿಳ್ಕೊಂಡು ನಿಮ್ಗೆ ಹೇಳ್ತೀನಿ ಯಾವ ಥರ ಅಂತೇಳಿ. ನೋಡ್ರಿ, ಅದು ಯಾವ ಥರ ಬ್ಲೇಡ್ ಕಟ್ ಮಾಡುತ್ತಾ, ಬ್ಲೇಡ್ ಸಹಾಯದಿಂದ ಹೆಸರನ್ನ ಕಟ್ ಮಾಡತ್ತೆ ನೋಡ್ರಿ. ಅದೇನು ಮುಂದೆ ತಿರುಗುತ್ತೆ ಕೇಸರಿ ಕಲರ್ ರೀಲ್, ಕೆಳಗೆ ಏನೈತಿ ಬ್ಲೇಡ್ ಐತಿ. ಆ ಬ್ಲೇಡ್ ಕಟ್ ಆಗಿದ್ದು ಆ ರೀಲ್ ಒಳಗೆ ಹೋಗ್ಕೊಂಡು ಅದೇನು ರೌಂಡ್ ರೌಂಡ್ ತಿರುಗಾಕಂತಲ್ಲ, ಅದರ ಸಹಾಯದಿಂದ ಸೀದಾ ಒಳಗೆ ಹೋಗುತ್ತೆ. ಒಳಗೆ ಹೋಗಿ ಹಿಂದೆ ಕಾಳು ಬೀಳ್ತಾವ, ತೋರಿಸ್ತೀನಿ ಅದನ್ನು ನೋಡ್ರಿ. ಯಾವ ಥರ ನೆಲ ಹಿಡ್ದ ಕಟ್ಟಾಗತ್ತೆ ಇದು. ಹೆಸರು ಏನೋ ಅಲ್ಲೊಂದು ಇಲ್ಲೊಂದು ಉಳಿದೈತಿ, ಆದರೆ ಟ್ರ್ಯಾಕ್ಟರ್ಕಿನ ಸ್ವಲ್ಪ ಬೆಸ್ಟ್ ಇದು, ಜಾಸ್ತಿ ವೇಸ್ಟ್ ಆಗಂಗಿಲ್ಲ. ಇದೆಲ್ಲ ಆಪ್ರೇಟಿಂಗ್ ಸಿಸ್ಟಮ್ ನೋಡ್ರಿ, ಯಾವ ಥರ ಆಪ್ರೇಟ್ ಆಗುತ್ತೆ ಅಂತೇಳಿ. ಇದು ಮುಂದಿಂದು ಅಪ್ ಆ್ಯಂಡ್ ಡೌನು, ಅದೇನು ತಿರುಗುತ್ತಲ್ಲ ಅದು ಅಪ್ ಆ್ಯಂಡ್ ಡೌನು. ಇದು ಕಾರ್ ಸ್ಟೋರೇಜ್ ನೋಡ್ರಿ, ಇದು ಕಾರ್ ಸ್ಟೋರೇಜ್ ಮಾಡೋದು. ಎಲ್ಲ ಕಟಾವಾಗಿ ಬಿದ್ದಿದ್ದು ರಾಶಿ ಬೆಳೆದ ಕಾಳು ಇಲ್ಲಿ ಸ್ಟೋರ್ ಆಗುತ್ತೆ. ಇಲ್ಲಿ ಎರಡು ಲಿವರ್ ಏನದಾವು, ಆ ಸ್ಟಾರ್ ಚಿತ್ರ ಇದ್ದಿದ್ದು ಮುಂದೆ ರೊಟೇಟ್ ಏನಾಗುತ್ತಲ್ಲ ಅದನ್ನು ಸ್ಟಾಪ್ ಮಾಡೋದು. ಇದು ಪೂರ್ತಿ ವೀಲ್ನ ಸ್ಟಾಪ್ ಮಾಡೋದು. ಪೂರ್ತಿ ಇದನ್ನೇನು ಜಗ್ಗಿದ್ರಂದ್ರೆ ಪೂರ್ತಿ ಇಂಜಿನ ವೀಲ್ ಏನದ ಅಷ್ಟು ಲಾಕ್ ಹಾಕವು. ಇದು ಕಾಳನ್ನ ಡಂಪ್ ಮಾಡೋದು, ಅನ್ಲೋಡ್ ಮಾಡೋದು. ಮುಂದೆ ರೊಜ್ಜು ಸಿಕ್ಕಿ ಈಗ ಒಂದು ಸ್ವಲ್ಪ ಹೊಲ ಹಸಿ ಅದಾವು, ರೊಜ್ಜು ಸಿಕ್ಕಿರ್ತೈತಿ, ಎರಡು ತಿರುಗಮ್ ಎರಡು ತಿರುಗಮ್ ತಕ್ಕೊಂತಾರ. ಇದು ಬ್ಲೇಡ್ನ ಮುಂದಿಂದ ಅಪ್ ಆ್ಯಂಡ್ ಡೌನ್ ಮಾಡೋದು, ತಳಗ ಮ್ಯಾಗ. ಮುಂದಿನ ಬ್ಲೇಡ್ ಹಿಂದಕ್ಕೆ ಜಗ್ಗಿರೋ ತಳಗ ಮ್ಯಾಗ ಆಗುತ್ತೆ. ಇದು ವೀಲ್ನ ಪೂರ್ತಿ ಸ್ಟಾಪ್ ಮಾಡೋದು. ಅದ್ರ ಮಗ್ಗಲ್ದು ಅನ್ಲೋಡಿಂಗ್ ಗೇರ್ ಅದು.
ಇವೆರಡೂ ಲಿವರ್ ಮಷಿನ್ ಮುಂದೆ ಹೋಗೋದು ಮತ್ತು ಹಿಂದೆ ಬರೋದು. ಎರಡೂ ಲಿವರ್ ಎಟ್ ಎ ಟೈಮ್ ಮುಂದೆ ಹೋಗೋದು ಹಿಂದೆ ಬರೋದು ಮಾಡಿದ್ರೆ ಮಿಷನ್ ಹಿಂದೆ ಮುಂದಾಗುತ್ತೆ. ಈ ಲೆಫ್ಟ್ ಸೈಡ್ದು ಲಿವರ್ನ ಮುಂದೆ ಒತ್ತಿದ್ರೆ ರೈಟಿಗೆ ಟರ್ನ್ ಆಗುತ್ತೆ, ರೈಟ್ ಸೈಡ್ದು ಲಿವರ್ ಮುಂದೆ ಒತ್ತಿದ್ರೆ ಲೆಫ್ಟಿಗೆ ಟರ್ನ್ ಆಗುತ್ತೆ. ಇದು ಎಕ್ಸಿಲೇಟರ್ ಲಿವರ್, ಇದು ಥ್ರೋಟಲ್ ಲಿವರ್ ಅಂತಾರೆ ಅವರು, ಎಕ್ಸಿಲೇಟರ್ ಲಿವರ್. ಇದು ಕಾಳು ಸ್ಟೋರೇಜ್ ಮಾಡೋದು ನೋಡ್ರಿ, ಏನೂ ಲಾಸ್ ಆಗಂಗಿಲ್ಲ, ಚಲೋ ಐತಿ ಇದು. ರೈತರಿಗೆ ಒಳ್ಳೆ ಉಪಯೋಗ ಐತಿ ನೋಡ್ರಿ. ಈ ಮಳೆ ಹತ್ತದಾಗ ಬಿಡಿಸ್ಕೊಂತ ಕುಂತ್ರೆ ಕೆಲಸ ಆಗಂಗಿಲ್ಲ. ಬಡ ಬಡ ಇಂಥ ಮಷಿನ್ ಹಚ್ಚಿ ರಾಶಿ ಮಾಡ್ಕೊಂಡ್ಬಿಟ್ರೆ ಬಡ ಬಡ ಕುಲ್ಲಾಕ ಹೊಲ ಪೂರ್ತಿ ನೆಲಕ್ಕೆ ಹಚ್ಚಿ ತೊಗೊಳತ್ತೆ. ಲಿವರ್ ಇರ್ತೈತೆ ಅವ್ರ ಕಡೆ, ಎಷ್ಟು ಬೇಕು ಅಷ್ಟು ಡೌನ್ ಮಾಡ್ತಾರೆ, ಅಪ್ ಮಾಡ್ತಾರೆ. ಇಲ್ಲೈತೆ ನೋಡ್ರಿ, ಇದು ಲಿವರ್ ತಳಗ ಮ್ಯಾಗ ಮಾಡೋದು. ಚಲೋ ಐತಿ. ಇದೆಲ್ಲ ಕಟಾವಾಗಿದ್ದು ಹೊಲಸು ಇಲ್ಲಿ ಹಿಂದೆ ಬೀಳುತ್ತೆ ನೋಡ್ರಿ. ಇಂಜನ್ ಕೂಡ ಇದ್ರ ಹಿಂದೆ ಇರ್ತೈತಿ, ಹೊಲಸನ್ನು ಹಿಂದೆ ಬೀಳುತ್ತೆ. ಇಲ್ಲಿರೋದು ಇಂಜನ್. ಇನ್ನು ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿರಿ ಅಂದ್ರೆ ನಾವು ಫಸ್ಟ್ ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ. ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಿ ಅಷ್ಟು ನನಗೆ ವಿಡಿಯೋ ಮಾಡೋಕೆ ಖುಷಿ ಆಗುತ್ತೆ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ ಫ್ರೆಂಡ್ಸ್.